ಜಗತ್ತಿಗೆ ಬಂದ ಮಹಾಪುರುಷರು ಆಯಾ ಧರ್ಮಕ್ಕೆ ಸೀಮಿತವಾಗಿರುವುದಿಲ್ಲ. ಅವರ ಸಂದೇಶ ಎಲ್ಲರಿಗೂ ಅನ್ವಯವಾಗುವಂತೆ ಪೈಗಂಬರ್ ಮೊಹಮ್ಮದ್ ಅವರ ಬದುಕಿನ ಸಂದೇಶವೂ ಕೂಡ ಮುಸಲ್ಮಾನರಿಗೆ ಸೀಮಿತ ಅಲ್ಲ. ಅವರ ಬದುಕಿನ ಸಂದೇಶವನ್ನು ಜನರಿಗೆ ಪರಿಚಯಿಸುವ ಉದ್ದೇಶದಿಂದ ನಾಳೆಯಿಂದ 14ರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಮಾಅತೆ ಇಸ್ಲಾಮಿ ಹಿಂದೂ ಮೈಸೂರು ವಲಯದ ಸಂಚಾಲಕ ಉಪ್ಪಿನ ಅಂಗಡಿಯ ಅಬ್ದುಲ್ ಸಲಾಂ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಮಾಅತೆ ಇಸ್ಲಾಂ ಹಿಂದ್ ಸ್ಥಾನೀಯ ಅಧ್ಯಕ್ಷ ಮುಸ್ತಫಾ ಮಹಮ್ಮದ್ ಅಜ್ಜೆಜುಲ್ಲಾ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಗೋವಿಂದೇಗೌಡ ಹಾಗೂ ಮುಫ್ತಿ ಅಬ್ದುಲ್ಲಾ ಮುದ್ದಾಬೀರ್ ಕಾಸ್ಮಿ ಇದ್ದರು.
ಅವರ ಬದುಕಿನ ಸಂದೇಶವನ್ನು, ಇದಕ್ಕೆ ನಾವು ಸೀರತ್ ಅಂತ ಹೇಳ್ತೇವೆ, ಇದನ್ನು ಜನರಿಗೆ ಪರಿಚಯ ಮಾಡಿಕೊಡುವಂತಹ ಒಂದು ಅಭಿಯಾನವನ್ನು ಪ್ರತಿ ವರ್ಷ ಕರ್ನಾಟಕ ರಾಜ್ಯದಲ್ಲಿ ನಾವು ನಡೆಸ್ತಾ ಇದ್ದೇವೆ. ಇದರ ಉದ್ದೇಶ ಏನು ಅಂತ ಹೇಳಿದರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾರಿದಂತಹ ಮೌಲ್ಯಗಳು, ಅವರ ಬದುಕಿನ ಸಂದೇಶ, ಇದು ಕೇವಲ ಮುಸಲ್ಮಾನರಿಗೆ ಮಾತ್ರ ಸೀಮಿತ ಅಲ್ಲ. ಪ್ರವಾದಿಯವರ ಬಗ್ಗೆ ಅವರನ್ನು ಜಗತ್ತಿಗೆ ಕಳುಹಿಸಿದ ಪ್ರವಾದಿ ಅಂತ ಹೇಳಿ ವಿಶ್ಲೇಷಿಸಲಾಗಿದೆ. ಮಾತ್ರವಲ್ಲ, ಈ ಜಗತ್ತಿಗೆ ಬಂದಂತಹ ಮಹಾಪುರುಷರು ಆಯಾ ಧರ್ಮಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ, ಅವರ ಸಂದೇಶ ಎಲ್ಲರಿಗೂ ಅನ್ವಯವಾಗುವಂತಹದ್ದು. ಈ ನಿಟ್ಟಿನಲ್ಲಿ ಪ್ರವಾದಿ ಮೊಹಮ್ಮದರ ಸಂದೇಶ ಕೂಡ ಅದು ಸಾರ್ವಕಾಲಿಕ, ಸಾರ್ವತ್ರಿಕವಾದಂತಹದ್ದು. ಇದನ್ನು ಜನರಿಗೆ ಪರಿಚಯಪಡಿಸುವಂತಹ ಉದ್ದೇಶ. ಎರಡನೆಯದು, ಪ್ರವಾದಿಯವರ ಬಗ್ಗೆ ಸಾಮಾನ್ಯವಾಗಿ ತಪ್ಪು ತಿಳುವಳಿಕೆಗಳು ಕೂಡ ಇವೆ, ಅದನ್ನು ದೂರ ಮಾಡುವಂತಹ ಉದ್ದೇಶ ಮತ್ತು ಧರ್ಮ ಧರ್ಮಗಳ ಬಗ್ಗೆ ಅನ್ಯೋನ್ಯತೆಯನ್ನು, ಭ್ರಾತೃತ್ವವನ್ನು, ಸೌಹಾರ್ದತೆಯನ್ನು ಉಂಟು ಮಾಡುವಂತಹ ಉದ್ದೇಶದಿಂದಲೂ ಕೂಡ ಈ ಅಭಿಯಾನವನ್ನು ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಅಭಿಯಾನಕ್ಕೆ ಯಾವುದಾದ್ರೊಂದು ಶೀರ್ಷಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಬಾರಿ ನ್ಯಾಯದ ಹರಿಕಾರ ಎಂಬ ಶೀರ್ಷಿಕೆಯ ಮುಖಾಂತರ ನಾವು ಈ ಅಭಿಯಾನವನ್ನು ಆಚರಿಸ್ತಾ ಇದ್ದೇವೆ. ಯಾಕೆ ಈ ಶೀರ್ಷಿಕೆಯನ್ನು ಕೊಡಲಾಗಿದೆ ಅಂತ ಹೇಳಿದರೆ, ಪ್ರವಾದಿ ಮೊಹಮ್ಮದರು ನ್ಯಾಯಕ್ಕಾಗಿ, ನ್ಯಾಯದ ಸಂಸ್ಥಾಪನೆಗಾಗಿ ಹೋರಾಟ ನಡೆಸಿದವರು ಮತ್ತು ನ್ಯಾಯಯುತವಾದಂತಹ ಒಂದು ಸಮಾಜವನ್ನು ಸ್ಥಾಪಿಸಿದವರು ಅವರು. ನ್ಯಾಯ ಎಂಬುದು ಎಲ್ಲ ವ್ಯವಸ್ಥೆಯ ಆಧಾರ ಸ್ತಂಭವಾಗಿದೆ. ನ್ಯಾಯ ಇಲ್ಲದಿದ್ದರೆ ಎಲ್ಲ ವ್ಯವಸ್ಥೆಗಳಲ್ಲೂ ಕೂಡ ಅನ್ಯಾಯ, ಅಕ್ರಮ, ಅಶಾಂತಿ ಬಂದು ಬಿಡುತ್ತದೆ. ಅದು ಕುಟುಂಬ ವ್ಯವಸ್ಥೆಯಲ್ಲಾದರೂ, ಕುಟುಂಬ ವ್ಯವಸ್ಥೆಯಲ್ಲೂ ಕೂಡ ಮಕ್ಕಳೊಂದಿಗೆ ನ್ಯಾಯ ಪಾಲಿಸದೇ ಇದ್ದರೆ ಅಲ್ಲಿ ಕೂಡ ಅಶಾಂತಿ ಉಂಟಾಗ್ತದೆ. ಅದೇ ರೀತಿ ಸಮಾಜದಲ್ಲಿ ಬಹುಸಂಖ್ಯಾತರಿಗೆ ಒಂದು ನ್ಯಾಯ, ಅಲ್ಪಸಂಖ್ಯಾತರಿಗೆ ಒಂದು ನ್ಯಾಯ, ಅಥವಾ ಬೇರೆಯವರಿಗೆ ಉಳ್ಳವರಿಗೆ ಒಂದು ನ್ಯಾಯ, ಇಲ್ಲದವರಿಗೆ ಒಂದು ನ್ಯಾಯ, ಅದು ಮಾಡಿದರೂ ಕೂಡ ಸಮಾಜದಲ್ಲಿ ಅಶಾಂತಿ, ಗೊಂದಲ ಉಂಟಾಗ್ತದೆ. ಎಲ್ಲ ರಂಗದಲ್ಲೂ ಕೂಡ ನ್ಯಾಯವನ್ನು ಪಾಲಿಸದೇ ಇದ್ದರೆ ಅಶಾಂತಿ ಉಂಟಾಗ್ತದೆ, ಗೊಂದಲ ಉಂಟಾಗ್ತದೆ, ಅಕ್ರಮ ಉಂಟಾಗ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು ಒಮ್ಮೆ, ಉನ್ಸುರ್ ಅಖಾಖ ವಾಲಿಮನ್ ಅವು ಮಗ್ಲೂಮನ್ ಅಂತೇಳಿ, ನೀವು ಅಕ್ರಮಿಗೂ ಅಕ್ರಮಕ್ಕೆ ಒಳಪಟ್ಟವರಿಗೂ ನೀವು ಸಹಾಯ ಮಾಡಬೇಕು ಅಂತೇಳಿ. ಆಗ ಅವರ ಅನುಯಾಯಿಗಳಲ್ಲಿ ಸಂಶಯ, ಅಕ್ರಮಕ್ಕೆ ಒಳಪಟ್ಟವರಿಗೆ ಸಹಾಯ ಮಾಡುವುದು ಸರಿ, ಅಕ್ರಮಿಗೆ ಯಾವಾಗ ಸಹಾಯ ಮಾಡುವುದು ಅಂತೇಳಿ. ಆಗ ಪ್ರವಾದಿಯವರು ಹೇಳಿದರು, ಅಕ್ರಮಿಯನ್ನು ಆ ಅಕ್ರಮದಿಂದ ತಡೆಯುವುದು ಅವನಿಗೆ ಸಹಾಯ ಮಾಡುವಂತಹದ್ದು, ಅದನ್ನು ನೀವು ಮಾಡಬೇಕು ಅಂತ ಹೇಳಿದರು. ಅದೇ ರೀತಿ ನಿಷ್ಠುರವಾದಂತಹ ನ್ಯಾಯವನ್ನು ಅವರು ಸಂಸ್ಥಾಪಿಸಿ ತೋರಿಸಿದರು. ಒಮ್ಮೆ ಪ್ರವಾದಿಯವರ ಬಳಿಗೆ ಕುಲೀನ ಮನೆತನದ ஒரு ಫಾತಿಮಾ ಎಂಬಂತಹ ಹೆಸರಿರುವ ಅಗರ್ಭ ಶ್ರೀಮಂತೆ ಆದಂತಹ ಓರ್ವ ಮಹಿಳೆಯನ್ನು ಅವರು ಒಂದು ಏನೋ ಕದ್ದಿದ್ದಾರೆ, ಒಂದು ವಸ್ತುವನ್ನು ಕದ್ದಿದ್ದಾರೆ. ಕದ್ದರೆ ಅದಕ್ಕೆ ಶಿಕ್ಷೆ ಇದೆ ಇಸ್ಲಾಮಿನಲ್ಲಿ. ಅದಕ್ಕಾಗಿ ಅವರು ಕರೆತಂದರು ಪ್ರವಾದಿಯವರ ಬಳಿಗೆ. ಆಗ ಅವರು ಉನ್ನತ ಕುಲೀನದವರು, ಅಗರ್ಭ ಶ್ರೀಮಂತರು, ಅವರಿಗೆ ಇಂತಹ ಶಿಕ್ಷೆ ಕೊಟ್ಟರೆ ಅದು ಒಂಥರ ಇದಾಗಬಹುದು. ಅದಕ್ಕೆ ಅವರು ಪ್ರವಾದಿಯವರ ಅನುಯಾಯಿಗಳಲ್ಲಿ ಕೆಲವರು ಅವರ ಬಗ್ಗೆ ಶಿಫಾರಸಿಗೆ ಬರ್ತಾರೆ, ಇವರು ಇಂಥ ಇಂಥವರು, ಆದ್ದರಿಂದ ಅವರಿಗೆ ಆ ಶಿಕ್ಷೆ ಬೇಡ ಅಂತೇಳಿ. ಆಗ ಪ್ರವಾದಿಯವರಿಗೆ ಕೋಪ ಬರ್ತದೆ. ಅವರು ಹೇಳ್ತಾರೆ, ನನ್ನ ಮಗಳು ಫಾತಿಮಾ, ಅವರ ಪ್ರವಾದಿಯವರ ಮಗಳ ಹೆಸರು ಕೂಡ ಫಾತಿಮಾ, ಈ ಕದ್ದವಳ ಹೆಸರು ಕೂಡ ಫಾತಿಮಾ ಆಗಿತ್ತು. ನನ್ನ ಮಗಳು ಫಾತಿಮಾ ಕದ್ದರೂ ಕೂಡ ನಾನು ಅದಕ್ಕೆ ಆ ಶಿಕ್ಷೆಯನ್ನು ಕೊಡ್ತಾ ಇದ್ದೆ. ಅದರಿಂದ ನ್ಯಾಯದಲ್ಲಿ ಯಾವುದೇ ರೀತಿಯ ತಾರತಮ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಮಾತ್ರ ಅಲ್ಲ, ನ್ಯಾಯ ಅದು ಸ್ಥಾಪನೆ ಆಗಬೇಕಿದ್ರೆ ಸಮಾನತೆಯನ್ನು ತರಬೇಕು ಎಂಬ ಸಿದ್ಧಾಂತವನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಚಯಿಸಿದರು. ಆದ್ದರಿಂದಲೇ ಮನುಷ್ಯರ ಬಗ್ಗೆ ಹೇಳಿರುವಂತಹದ್ದು, ಎಲ್ಲ ಮನುಷ್ಯರು ಏಕೋದರ ಸಹೋದರ ಸಹೋದರಿಯರು. ಇನ್ನಾ ಖಲಕ್ನಾಕುಂ ಮಿನ್ ಝಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬನ್ ವ ಕಬಾಯಿಲ ಲಿತಆರಫು ಅಂತ ಹೇಳಲಾಗಿದೆ. ನಾವೊಂದು ಗಂಡು ಮತ್ತು ಹೆಣ್ಣಿನಿಂದ ನಿಮ್ಮನ್ನು ಸೃಷ್ಟಿಸಿದ್ದೇವೆ. ನೀವು ನಿಮ್ಮನ್ನು ಬೇರೆ ಬೇರೆ ಗೋತ್ರ, ವಿಭಾಗ, ಜಾತಿಯಾಗೆಲ್ಲ ಮಾಡಿದ್ದು ನೀವು ಪರಸ್ಪರ ಪರಿಚಯ ಪಟ್ಟುಕೊಳ್ಳಲಿಕ್ಕಾಗಿ. ನಿಮ್ಮಲ್ಲಿ ಯಾರು ದೇವನಿಷ್ಠರು ಅವರೇ ಶ್ರೇಷ್ಠರು ಅಂತ ಹೇಳಿ ಪ್ರವಾದಿಯವರು ಹೇಳಿಕೊಂಡರು. ಮಾತ್ರ ಅಲ್ಲ, ಈ ಅನಾಥ ಮಕ್ಕಳ ಬಗ್ಗೆ ಪ್ರವಾದಿಯವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳಿದ್ದಾರೆ, ಅನಾಥ ಮಕ್ಕಳಿದ್ದಾರೆ ಅಂತ ಆದರೆ ನೀವು ಅವರ ಉಪಸ್ಥಿತಿಯಲ್ಲಿ, ಅನಾಥ ಮಕ್ಕಳ ಉಪಸ್ಥಿತಿಯಲ್ಲಿ ನಿಮ್ಮ ಮಕ್ಕಳನ್ನು ನೀವು ಮುದ್ದಿಸಬಾರ್ದು ಅಂತ ಹೇಳಿ ಪ್ರವಾದಿಯವರು ಹೇಳಿದರು. ಯಾಕಂತ ಹೇಳಿದರೆ ಅಷ್ಟು ಅವರಿಗೆ ಅದು ನೋವು ಕೊಡಬಹುದು, ಆ ಅನಾಥ ಪ್ರಜ್ಞೆ ಅವರಲ್ಲಿ ಬಂದು ಬಿಡಬಹುದು. ಆದ್ದರಿಂದ ನೀವು ನಿಮ್ಮ ಮಕ್ಕಳಿರುವಾಗ ಅನಾಥ ಮಕ್ಕಳ ಮಧ್ಯೆ ನಿಮ್ಮ ಮಕ್ಕಳನ್ನು ನೀವು ಮುದ್ದಿಸಬಾರ್ದು ಅಂತ ಹೇಳಿ. ಅದೇ ರೀತಿ ನೀವು ಮನೆಗಾಗಿ.